ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ ಇದು ನಾನು ಹೇಳ್ತಾ ಇದ್ದೀನಿ ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚಿಕೊಂಡೆ ಇದು ಸುಳ್ಳ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ ಕೊಡಲಿದ್ದಾರೆ ಇವರು ದುಡ್ಡ ಭೋವಿ ನಿಗಮದಲ್ಲಿ ಎಂಬತ್ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಭೋವಿ ನಿಗಮದಲ್ಲಿ ಆಮೇಲೆ ವಾಲ್ನಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕಿದರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ಹುಟ್ಟೂರಿಗೆ ಮೋಸ ಮಾಡಿ ನೇಮಕ ಕೊಟ್ಟಿದ್ದೇನೆ ಕೊಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೇನೆ ಇವ್ರು ಹೇಳ್ತಾ ಅವ್ರಲ್ಲೇ ನಾವೇನು ವಾಲ್ಮೀಕಿ ನಿಗಮದ ವಾಲ್ಮೀಕಿ ಇದನ್ನ ನಾವು ಮುಚ್ಚಾಕುವ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡುತ್ತಾ ಇದಾರ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಕುಸಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದನ್ನ ಚರ್ಚೆ ಮಾಡೋದು ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವ್ರ ಅಭಿವೃದ್ಧಿ ಬಂದಿದಾರ ನಾಚ್ಯ ಆಗ್ಬೇಕು ಇವ್ರಿಗೆ ನಾಚಿ ಆಗ್ಬೇಕು ನಾಚಿ ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ ಇದೇನು ದೇಶದಿಂದಲೂ ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವರಿಗೆ ತಾಕತ್ತಿದ್ರೆ ಬರ್ಲಿ ಚರ್ಚ್ಗೆ ಬರ್ಲಿ ಚರ್ಚ್ಗೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರಿಗೆ ಯಾರ ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಹತಾಚೂರ್ಯ ನಡೆದೋಗಿದೆ ನಾವಿಲ್ಲ ಬಗ್ಗೆ ಮಳೆಗಾಲವಾಗಿ ತಪ್ಪು ಮಾಡಿದಾರೋ ಯಾರ್ ತಪ್ಪು ಮಾಡಿದಾರೋ ಅವ್ರ ಶಿಕ್ಷೆ ಅನುಭವಿಸ್ಲಿ ಆದ್ರೆ ನೀವು

ನಾವೇನಾರು ನಿಮ್ ಹೇಳಿ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರೋ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಅದು ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯವರು ಆ ಕಡೆಲ್ಲ ಎಮ್ ಎಲ್ ಎಲ್ಲ ಕಿರ್ಚಿ ಕಚ್ಚಿರಲ್ಲಪ್ಪ ಅಲ್ಲೇನೇನಾಯ್ತು ನೋಡಿದಿರ ಅಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ಮೊಮ್ಮಕ್ಕಳು ಮೊಮ್ಮಕ್ಕಳಿಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ನೀವು ಬೇರೆ ಚರ್ಚೆ ಮಾಡಲಿಕ್ಕೆ ಬರುತ್ತೆ ಮುಂದಿನ ದಿವಸ ಸೋಮವಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಸುಲಭ ಬಿಡೋದಿಲ್ಲ ಚರ್ಚೆ ಆಗಲಿ ಮೇಮ್ ಅರವತ್ತು ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ಕಳಿಸಿ ನಾವು ಚರ್ಚೆ ಮಾಡ್ತೀವಿ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಘನವತ್ತ ನಿಜವಾದ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ಒಳಸೆ ಯಡಿಯೂರಪ್ಪನಾಗಿ ಕಳಿಸಿ ಎಲ್ಲಿ ಕಳಿಸ್ತೀರ ವರ್ಷೆ ಯಾರ್ಯಾರು ಬೊಮ್ಮಾಯಿ ಅವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲ ಡಾಕ್ಯುಮೆಂಟ್ಸ್ ಏನಿದೆ ಬನ್ನಿ ಚರ್ಚ್ಗೆ ಚರ್ಚೆ ಬಂದ್ರಿ ತಾಕತ್ತಿದ್ರು ಬಲ್ರಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರೆ ಬಲ್ಲೇ ನಿಮ್ಗೆ ಆತ್ಮಸಾಕ್ಷಿ ಇದ್ರೆ ಬಲ್ರಿ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆ ಅದು ಬಿಟ್ಟು ಇಲ್ಲಿ ಏನ್ ಇದ್ರ ಇದ್ರ ಇದ್ರವೇಷಣ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇಂಥ ಕೆಲಸ ಮಾಡಲ್ಲ ಸದನ ಕರೆಯದೆ ಆದ್ದರಿಂದ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನು ಬಿಟ್ಟು ಉತ್ತರ ಕೇಳಿ ಸಮಸ್ಯೆ ಚರ್ಚೆ ಮಾಡಿ ಬಂಡಾಖ ಆಡ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ಏನು ನಿಮ್ ಚರ್ಚೆಗೆ ಏನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪು ಮಾಡೋದನ್ನು ಅವನು ಅನುಭವಿಸ್ಲಿ ಯಾವನ್ನು ಅನುಭವಿಸ್ತಾರೆ ನೀವ್ಯಾಕ್ರಿ ಫಂಡ್ ನ್ಯಾಯ ಮಾಡ್ತಾ ಇದ್ರಿ ರೇ ರೀ ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ದಿವಸವಾಗಿ ಅಕೌಂಟ್ ನೋಡ್ತಾ ದಿವಸ ದಿವಸವಾಗಿ ಅಕೌಂಟ್ ನೋಡ್ತಾರೆ ರೇ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮ ಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬನ್ನಿ ಚರ್ಚೆ ಅದು ಬಿಟ್ಟು ಆತ್ಮಸಾಕ್ಷಿಯ ಮಾಡ್ತಾ ಇದ್ರ ನೀವು ಓಕೆ ಯಾಕೆ ಉಲ್ಲಂಘನೆ ಮಾಡಿ ನಲವತ್ತೇಳು ವೀರಯ್ಯ ನಿಮ್ಮ ಬಿಜೆಪಿ ವೀರಯ್ಯ ನಾರಾಯಣ ಸ್ವಾಮಿ ಅವ್ರೆ ಬಂದಿತ್ತು ನಾ ಇಲ್ವೇನ್ರಿ ದುಡ್ಡು ಹೊಡೆದೇ ಬಂದಿತ್ತು ನನಗೆ ಒಳಗಿರೋದು ನೀವೇನು ಇಷ್ಟು ಆಯ್ತು ತರೀಕೆರೆ ಶ್ರೀನಿವಾಸ ನೀವು ತರಕೆರೆ ಯಾತ್ರಿ ಇರೋದು ಜೈಲಲ್ಲಿ ತರೀಕೆರೆ ಶ್ರೀನಿವಾಸ ದುಡ್ಡು ಹೊಡೆದೆ

ಶಿವಲಿಂಗ ಸೋಮವಾರ ನಿಮಗೆ ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ ಸೋಮವಾರ ಅವಕಾಶ ಕೊಡ್ತೇನೆ ಚರ್ಚೆಗೆ ಈಗ ಈ ಮಳೆಗಾಲದ ಬಗ್ಗೆ ಮಾತಾಡ್ತೀವಿ ಮಳೆಗಾಲ ಅಧ್ಯಕ್ಷ ಬಗ್ಗೆ ಮಾತಾಡಿ ಶಿವಲಿಂಗ್ ನೀವು ಸೋಮವಾರ ಚರ್ಚೆ ಮಾಡಿ ಸೋಮವಾರ ಚರ್ಚೆ ಸೋಮವಾರ ಚರ್ಚೆಗೆ ಅವಕಾಶ ನಿಮಗೆ ಶ್ರೀನಿವಾಸ ಮಾತಾಡಿ ಶ್ರೀನಿವಾಸ ರಾಜೀನಾಮೆ ಶ್ರೀನಿವಾಸ ಅಲ್ಲ ನಾಟಕಾಡಕ್ಷಣಾ ಬಣ್ಣನ ಕುಡಿರಿ ನಾಟಕ ಪ್ರತಿಪಕ್ಷ ಕೂತಲ್ಲಿ ಮಾತಾಡಿ ಈಗ ಶ್ರೀನಿವಾಸ ಮಾತಾಡ್ತಾರೆ ಮಾತಾಡಿ ಮನೆ ಅಧ್ಯಕ್ಷ ಸ್ವಲ್ ಅವಕಾಶ ಕೊಟ್ಟೋದಿಲ್ಲ ಧನ್ಯವಾದಗಳು ಮಲೆನಾಡಿನಲ್ಲಿ ಗಾಳಿ ಅತಿ ಹೆಚ್ಚಿನ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದಂಗೆಲ್ಲ ಗೊತ್ತೇ ಇದೆ ಇಡೀ ರಾಜ್ಯಕ್ಕೆ ಮಲೆನಾಡಿನ ನಾವು ಹುಡುಗಿ ಕೊಡ್ತಿರತಕ್ಕಂಥದ್ಗೆಲ್ಲ ಗೊತ್ತೇ ಇದೆ ಗಾಳಿ ಮತ್ತು ಮಳೆಯಿಂದ ಎಲ್ಲಿ ಲೈಟ್ ನೀವು ಲೈಟಿಂದ ತೊಂದರೆ ಆಗಿದೆ ರೈತಿಗೆ ತೊಂದರೆ ಆಗಿದೆ ಕೂತ್ಕಾಲಿ ಮಾತಾಡಿ ನೀವು ಕೆಲವು ಕೋಲಾರ ಮಾತಾಡಿ ಚರ್ಚೆಗೆ ಅವಕಾಶ ಬೇರೆ ಸಂದಸ್ಯರು ಕಾಯ್ತಾ ಇದ್ದಾರೆ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चानल सब्रैबी वेलॉन् क्ली